ಬಲ ನೀಡಿದ ಸಂಸ್ಥೆ ಇದಕ್ಕಿನಂದು ಇತಿಹಾಸದಲ್ಲಿ ಸ್ಮರಣೀಯವಾಗಿ ದಾಖಲಾಗಲಿದೆ. ಬನ್ನಿ, ಶತಸಂಭ್ರಮದ ಉತ್ಸವ ಸಂಘದಲ್ಲಿ ಅಳವಡಿಸಲಾಗಿರುವ ನಾಮಫಲಕದ ಅನಾವರಣ ನಡೆಯಲಿದೆ.
ಸಂಭ್ರಮ ಇದರ ಇವತ್ತಿನ ಈ ಒಂದು ಶುಭ ಗಳಿಗೆಯಲ್ಲಿ ಇವತ್ತು ನಾವಿತ್ತು ಗಣಪತಿ ಸ್ತುತಿಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಈ ಒಂದು ಈ ಸಂಘದ ಎದುರುಗಡೆ ನಮ್ಮ ಈ ಒಂದು ಸಹಕಾರಿ ಯೂನಿಯನ್ನ ನಮ್ಮ ಒಂದು ಧ್ವಜಾರೋಹಣವನ್ನು ನಮ್ಮ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಯೂನಿಯನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಸಾದ್ ಕೌಶಲ್ ಶೆಟ್ಟಿ ಅವರು ನೆರವೇರಿಸಿಕೊಡ್ಬೇಕು ಅಂತ ಪ್ರಥಮವಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಅದೇ ರೀತಿ ಆಗಿರ್ತಕ್ಕಂಥ ಗಣ್ಯರಾದ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಬಾಲ್ಯೊಟ್ಟು ಶಶಿಕುಮಾರ್ ರೈ ಹಾಗೂ ಎಸ್ ಎನ್ ಮನ್ಮಥ ಹಾಗೂ ನಮ್ಮ ಜೈನ ಜೈನ ದಕ್ಷಿಣ ಕನ್ನಡ ಜೈನ ಜೈನ ವ್ಯವಸಾಯ ಇದರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಚಂದ್ರ ಕೋಲ್ಚಾರ್.
ಈಗ ಪ್ರಾಮುಖ್ಯ ಈ ಶತಮಾನೋತ್ಸವದ ಒಂದು ಅಂಗ.
ಇವತ್ತು ನಾವೆಲ್ಲ ಈ ಒಂದು ಹರಿಹರ ಪಲ್ಲತ್ತಡ್ಕ ಕೊಲ್ಲಮದು ಕೊಲ್ಲಮೊಗರು ಹರಿಹರ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಶತಮಾನದ ಸಂಭ್ರಮದಲ್ಲಿದ್ದೇವೆ. ಗ್ರಾಮೀಣ ಭಾಗದ ಆರ್ಥಿಕ ಚಟುವಟಿಕೆಯರಾದ ಮೊಳ ಮೊಳಹಳ್ಳಿ ಶಿವರಾಯರಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಸಹಕಾರಿ ಕ್ಷೇತ್ರವನ್ನ ಬೆಳೆಸಿದಂತ ಎಲ್ಲ ಹಿರಿಯರನ್ನ ಸ್ಮರಿಸುತ್ತಾ ಈ ಒಂದು ಶತ ಸಂಭ್ರಮದ ಕಾರ್ಯಕ್ರಮ ಯಶಸ್ವಿಯಾಗಲಿ. ಆಕರ್ಷಕ ಮೆರವಣಿಗೆಯೊಂದಿಗೆ ಸಹಕಾರಿ ಕ್ಷೇತ್ರದ ಸಂಬಂಧ, ಆ ಸಹಕಾರಿ ಕ್ಷೇತ್ರದ ಎಲ್ಲಾ ರೀತಿಯ ಆ ಒಂದು ಸ್ನೇಹ ಉಳಿಯಲಿ. ಕೊಲ್ಲಮೊಗರಿನ ಹರಿಹರದ ಈ ಒಂದು ದೇವರ ಆಶೀರ್ವಾದವೂ ಇರಲಿ. ಇಲ್ಲಿನ ಜನ ಮುಂದಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಬೇರೆ ಬೇರೆ ಯೋಚನೆಗಳನ್ನ ಯೋಜನೆಗಳನ್ನ ಮಾಡಿಕೊಂಡು ಹಳ್ಳಿಯ ಆರ್ಥಿಕ ಅಭಿವೃದ್ಧಿಯೊಂದಿಗೆ ಸ್ವಾವಲಂಬನೆಯ ಬದುಕಿಗೆ ಸ್ಫೂರ್ತಿಯಾಗಲಿ. ಈ ಶತ ಸಂಭ್ರಮದ ದಿನ ಸದಾ ಸ್ಮರಣೀಯವಾಗಿ ಭವಿಷ್ಯದಲ್ಲಿ ಇನ್ನಷ್ಟು ಮುನ್ನಡೆಯುವ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಅತ್ಯಂತ ಸಂಭ್ರಮದಿಂದ ಈ ಬೆಳವಣಿಗೆಯನ್ನ ನಮ್ಮೆಲ್ಲ ಅತಿಥಿಗಳ ಸಮಕ್ಷಮ, ತಮ್ಮೆಲ್ಲ ಸಹಕಾರಿಗಳ ಸಮಕ್ಷಮ, ನಮ್ಮ ಶಾಸಕಿ ಭಾಗೀರಥಿ ಮುರುಳ್ಯಾರವರು ಕೂಡ ಇದ್ದಾರೆ, ಅವರೆಲ್ಲರ ಸಮಕ್ಷಮ ಇದನ್ನ ಆರಂಭಿಸುವುದಕ್ಕೆ, ಈ ಮೆರವಣಿಗೆಯನ್ನ ಪ್ರಾರಂಭ ಮಾಡುವುದಕ್ಕೆ ದೇವರ ಆಶೀರ್ವಾದ ಕೇಳಿ ಅತ್ಯಂತ ಸಂಭ್ರಮದಿಂದ ದೇವಸ್ಥಾನದ ಕಲಾಮಂದಿರದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮ ಕೂಡ ಅತ್ಯಂತ ಆಕರ್ಷಕವಾಗಿ ಆಗಲಿ, ನಮಗೆ ಹೊಸ ಸ್ಫೂರ್ತಿಯನ್ನ ಸಹಕಾರಿ ಕ್ಷೇತ್ರಕ್ಕೆ ಕೊಡ್ಲಿ ಅನ್ನುವ ಹಾರೈಕೆಯೊಂದಿಗೆ ನಿಮ್ಮೆಲ್ಲರನ್ನ ಅಭಿನಂದಿಸಿ ಈ ಒಂದು ಸಂಭ್ರಮದ ಕಾರ್ಯಕ್ರಮಕ್ಕೆ ಮೆರವಣಿಗೆಗೆ ಚಾಲನೆ ಕೊಡುವುದಕ್ಕೆ ನಮ್ಮೆಲ್ಲ ಗಣ್ಯರ ಸಮಕ್ಷಮ ಸಂತೋಷ ಪಡುತ್ತೇನೆ. ಜೈ.
ಅನಿಕಲ್ಲ ಬಲೆ ಏರೆಗಾಪುನ್ ಪೊಯ್ ಹೊರ ಮುಗ್ಯ.
ಆರ್ಥಿಕ ಸ್ವಾವಲಂಬನೆಯ ಭದ್ರ ಬುನಾದಿಯ ನೆಲೆಗಟ್ಟು ಹಾಕಿ ಕೃಷಿಕರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸಲು ನೆಲೆಯೂರಿದ ಕೊಲ್ಲಮೊಗ್ರು ಹರಿಹರ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕಿಂದು ಶತಮಾನೋತ್ಸವದ ಸಂಭ್ರಮ. ಆತ್ಮೀಯ ಸಹಕಾರಿ ಬಂಧುಗಳೇ, ಶತ ಸಂಭ್ರಮದ ಹೊಸ್ತಿಲಲ್ಲಿರುವಂತಹ ಸಹಕಾರಿ ಸಂಸ್ಥೆ ಹರಿಹರ ಪಲ್ಲತ್ತಡ್ಕ. ಇನ್ನೇನು ಕೆಲವೇ ಸಮಯದಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಆರಂಭಗೊಳ್ಳಲಿದೆ. ಗಣ್ಯಾತಿ ಗಣ್ಯರಿಂದ ಇದೀಗ ಸಂಸ್ಥೆಯ ಸಹಕಾರಿ ಧ್ವಜದ ಆರೋಹಣದೊಂದಿಗೆ ಶತಮಾನೋತ್ಸವದ ನಾಮಫಲಕ ಅನಾವರಣಗೊಂಡು ನೂತನವಾಗಿ ನಿರ್ಮಾಣಗೊಳ್ಳಲಿರುವಂತಹ ಪೆಟ್ರೋಲ್ ಪಂಪಿನ ಶಂಕುಸ್ಥಾಪನೆಯೊಂದಿಗೆ ವಿವಿಧ ವೇಷಭೂಷಣಗಳೊಂದಿಗೆ.
ಎಂದು ಕೇಳುತ್ತಿದೆ ತನ್ನ ಕಡಲನ್ನೇ ಚೀಯುತ್ತಿದೆ. ಒಂದು ದಿನ ಕಡಲನ್ನೇ ಒಂದು ದಿನ ಕಾಣದ.
ಸದಸ್ಯರು ಹಾಗೂ ಎಲ್ಲರ ಪರವಾಗಿ ನಾವು ಇವತ್ತು ನಮ್ಮ ಅತಿಥಿ ಅಭ್ಯರ್ಥರನ್ನ ಇವತ್ತು ನಾವು ಸ್ವಾಗತ ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಪ್ರಪ್ರಥಮವಾಗಿ ನಮ್ಮ ಈ ಒಂದು ಈ ಕಾರ್ಯಕ್ರಮದ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಒಂದು ನಮ್ಮ ಕಟ್ಟ ಗೋವಿಂದಯ್ಯ ಅವರ ಮನೆಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಒಂದು ಐದು ಆರು ಜನ ಸದಸ್ಯರನ್ನ ಹಿಡಿದು ಅಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂಘ. ಅಲ್ಲಿಂದ ಅವರದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ನಲವತ್ತೆಂಟರವರೆಗೆ ಅವರು ಒಂದು ಅಧ್ಯಕ್ಷ ಅವರೇ ಅಧ್ಯಕ್ಷರಾಗಿ ಅದನ್ನು ಮುನ್ನಡೆಸ್ತಾ ಬಂದು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತರಿಂದ ಎಪ್ಪತ್ತರವರೆಗೆ ಕಜ್ಜೋಡಿ ಬೋಳಿಯಪ್ಪ ಗೌಡ ಇವರ ಮುಖ ಮೂಲಕ ಅವರ ಅವರ ಅಧ್ಯಕ್ಷರಾಗಿ ಅದನ್ನ ಮುಂದೆ ಅದನ್ನು ನಡೆಸಿಕೊಂಡು ಬಂದರು. ಆಮೇಲೆ ನಮಗೆ ನಲವತ್ತೈದರಿಂದ ಅದರಲ್ಲಿ ಆಡಿಟ್ ರಿಪೋರ್ಟ್ ಕೂಡ ಅಲ್ಲಿಂದ ಸಿಗ್ತಾ ಇದೆ. ಅದು ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಆರು ಎಂಬತ್ತೇಳಕ್ಕೆ ನಾನು ಈ ಸಂಘಕ್ಕೆ ನಿರ್ದೇಶಕನಾಗಿ ಬಂದ ಮೇಲೆ ಆಮೇಲೆ ಆಗಿರ್ತಕ್ಕಂಥದ್ದು ಅಂದ್ರೆ ನಮಗೆ ಇಲ್ಲಿ ಈ ಒಂದು ಸಂಸ್ಥೆಗೆ ಆ ಮೊದಲು ಇದ್ದಂಥ ಹಿರಿಯ ಸದಸ್ಯರ ಒಂದು ಇದಿದ್ರು ಕೂಡ ಯಾವುದೇ ರೀತಿಯ ಕಟ್ಟಡಗಳು, ಸರಿಯಾದ ವ್ಯವಸ್ಥೆಗಳು ಕೊಲ್ಲ ಕಲ್ಮಕಾರ ಹಾಗೂ ಬಾಳಗೋಡಿಗೆ ಅಲ್ಲಿ ಬೇಕಾದಂಥ ಗೋದಾಮು ಕಟ್ಟಡಗಳು ಕಟ್ಟಡಗಳು ಇಲ್ಲದ ಸಮಯದಲ್ಲಿ ನಾವು ಬಾಳಗೋಡಲ್ಲಿ ಕಟ್ಟೆಮನೆ ಶೇಷಪ್ಪ ಕೂಡ ಅವರಿಂದ ದಾನವಾಗಿ ಪಡೆದು ಹಾಗೂ ಕಲ್ಮಕಾರಲ್ಲಿ ವಾಸುದೇವ ಗೌಡ ಕೊಪ್ಪಡ್ಕ ಇವರ ಇದರಿಂದ ದಾನವಾಗಿ ಪಡೆದು ಎರಡು ಗೋದಾಮು ನೂರು ಟನ್ನಿನ ಸಾಮರ್ಥ್ಯದ ಗೋದಾಮುಗಳನ್ನು ಅಲ್ಲಿ ನಿರ್ಮಾಣ ಮಾಡಿ ಆಯಿತು.
ಹಲೋ ಹಾ ಎಂದು ಎಂದಿಗೆ ಅಲ್ಲ ಮಾರತಿ ನೀ ಎಂದಿಗೆ ವಾಸಿ ನನಗೆ ಅಧಿಕ ಪ್ರಸಂಗ ಎಂದು
ಆಮೇಲೆ ಎರಡು ಸಾವಿರದ ಎರಡರಲ್ಲಿ ಕ್ಯಾಂಪ್ಕೋ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕ್ಯಾಂಪ್ಕೋ ಇದರ ಅಲ್ಲಿ ನಮಗೆ
ಆರಡ್ ಬೈಲೂರು ಅప్పుడు ನಿನಕ್ಕೆ ಪಾಯಲ್ಲಿ ಕೇಕ್ ಅದಕ್ಕೆ ಅರ್ಜೆಂಟ್ ನೀ ఎందుకు ಅವರು
ಖರೀದಿಯನ್ನು, ಕ್ಯಾಂಪ್ಕೋ ಅಡಿಕೆ ಖರೀದಿಯನ್ನು ಕೂಡ ಪ್ರಾರಂಭ ಮಾಡಿದ್ದೆವು. ಕೊಕ್ಕೋ ಖರೀದಿ ಹಾಗೂ ಪ್ರತಿಯೊಂದರಲ್ಲಿ ಕೂಡ ಈ ಆಗ ಆಗಿನಿಂದ ಈಗವರೆಗೆ ನಡೆದಂಥ ದಾರಿ ಕಷ್ಟವಾಗಿದ್ದರೂ ಕೂಡ ಈಗ ನಮ್ಮ ಸಂಸ್ಥೆ ಅತ್ಯಂತ ಬಲಿಷ್ಠವಾಗಿ ಇಲ್ಲಿ ನಾವು ಎಲ್ಲ ರೀತಿಯಲ್ಲಿ ಎಲ್ಲ ಸದಸ್ಯರಿಗೂ ಕೂಡ ಈ ನಾಲ್ಕು ಗ್ರಾಮಗಳಲ್ಲಿ ಇರತಕ್ಕಂಥ ಎಲ್ಲ ಸದಸ್ಯರಿಗೂ ಪೂರ್ಣ ಪ್ರಮಾಣದ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತಾ ಅವರಿಗೆ ಅಂದರೆ ಬೆಳೆ ವಿಮೆ ಆಗಿರಲಿ ಅಥವಾ ಇನ್ನು ಸಾಲ ಮನ್ನಾದಾಗಿರಲಿ ಯಾವುದೇ ರೀತಿಯ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತಾ ನಮ್ಮ ಈ ಸಂಘ ಮುನ್ನಡೆಯುತ್ತಾ ಇದೆ.
ಫೋನ್ ಬೈ ನಾ ಪಿನ್ನ ಮುಂಡು ಇಪ್ಪ ನೀ ಫೋನ್ ಬೈ ಶೂಟಿಂಗ್ ಇಲ್ಲ ಪಿನ್ನ ಫೋನ್ ಬೈ ಅಧಿಕ ಪ್ರಸಂಗ ಹೇಳಿ.
ತಾವು ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಾವು ಹೋಗುವುದಕ್ಕೆ ಅನುವು ಮಾಡಿಕೊಡ್ಬೇಕು.
ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂಘ ಇನ್ನಷ್ಟು ಮುಂದಕ್ಕೆ ಬೆಳೀಲಿ ಎನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮದ ಉದ್ಘಾಟನೆ ಮಾನ್ಯ ಶಾಸಕರಿಂದ.
ನವೋದಯ ಸಂಘದ ಎಲ್ಲ ಸರ್ವ ಸದಸ್ಯರೇ, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರುಗಳು, ಬೇರೆ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ನಿಮಗೆಲ್ಲರಿಗೂ ವಂದಿಸಿಕೊಳ್ತಾ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ, ನೂರು ವರ್ಷದ ಆಚರಣೆಯಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನಮ್ಮ ಶಶಿಕುಮಾರ್ ಬಾಲ್ಯಟ್ ಅವರು ರಾಜೇಂದ್ರ ಕುಮಾರ್ ಉದ್ಘಾಟನೆ ಮಾಡಬೇಕಾದಂಥ ಪೆಟ್ರೋಲ್ ಬಂಕನ್ನು ಶಿಲಾನ್ಯಾಸದ ಮುಖಾಂತರ ಇವತ್ತು ಶಿಲಾನ್ಯಾಸ ಮಾಡಿದ್ದಾರೆ. ಅದಾದಷ್ಟು ಬೇಗ ಅದರ ಮಾರಾಟ ಆಗಲಿಕ್ಕೆ ಅಲ್ಲಿ ಸ್ಥಾಪನೆ ಅವರ ಕಟ್ಟಡ ಎಲ್ಲ ನಿರ್ಮಾಣ ಆಗಿ ಅದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ರಾಜೇಂದ್ರ ಕುಮಾರ್ ಬರುವ ಹಾಗೆ ಆಗಲಿ. ಆದಷ್ಟು ಬೇಗ ನಮ್ಮೆಲ್ಲ ಸಹಕಾರಿಗಳಿಗೆ ಸ್ವಲ್ಪ ರಿಯಾಯಿತಿ ದರದಲ್ಲಿ ಪೆಟ್ರೋಲ್ ಕೊಡುವ ಹಾಗೆ ಕೂಡ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಂಡೇನೆ. ಅದು ರೈತರಲ್ಲ, ರೈತರಿಗೆ ಸ್ವಲ್ಪ ಇಲ್ಲಿ ನಮ್ಮದು ಹರಿಹರ ಪಲ್ಲತ್ತಡ್ಕ, ಹರಿಹರ ಬಾಲ್ಗೋಡು ಮತ್ತು ಕೊಲ್ಲಮೊಗ್ರು ಇಂಟೀರಿಯರ್ ಪ್ರದೇಶ. ಈಗಾಗಲೇ ಮಳೆ ಬಂದು ಒಂದಷ್ಟು ಸಂಕಷ್ಟದಲ್ಲಿದ್ದಾರೆ. ಕಳೆದ ಸಲ ಮಳೆ ಜೋರು ಮಳೆ ಬಂದು ಎಲ್ಲ ಸಂಕ ಮನೆ ಅಂಗಡಿ ಎಲ್ಲ ಮುಳುಗಿ ಹೋಗಿತ್ತು. ಅದೇ ರೀತಿ ಈ ಸಲ ಅಡಿಕೆ ಕೂಡ ಹಳದಿ ರೋಗದಿಂದ ಒಂದಷ್ಟು ನಾಶ ಆಗಿದೆ. ಆಗ ಆದ್ದರಿಂದ ಅವರು ಸಂಕಷ್ಟದಲ್ಲಿದ್ದಾರೆ ಅಂತ ತಿಳ್ಕೊಂಡಿರುವ ಈ ಸಂಸ್ಥೆ ಇವತ್ತು ಪೆಟ್ರೋಲ್ ಬಂಕ್ ಅನ್ನು ತೆರೆದಿದೆ ಅಂತ ನಾನು ಅಂದ್ರೆ ಅವರಿಗೆ ಸ್ವಲ್ಪ ಸಹಕಾರ ಮಾಡುವ, ಫ್ರೀ ರಿಯಾಯಿತಿಯಲ್ಲಿ ಸ್ವಲ್ಪ ಉಚಿತವಾಗಿ ಏನಾದರೂ ಸಹಕರಿಸುವ ಅನ್ನುವ ನಿಟ್ಟಿನಲ್ಲಿ ಈ ಊರಿನ ಜನರಿಗೆ ಆ ಪೆಟ್ರೋಲ್ ಬಂಕಿನ ಮುಖಾಂತರ ಸಹಕಾರಿ ಆಗಲಿ ಅಂತ ಆಶಿಸುತ್ತಾ ಶತಮಾನದ ನೆನಪಿಗೋಸ್ಕರ ಅದನ್ನು ಶಂಕುಸ್ಥಾಪನೆ ಮಾಡಿದೆ. ಅದೇ ರೀತಿ ಇವತ್ತು ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಿದೆ. ಒಂದು ವರ್ಷದ ಸಾಧನೆಯನ್ನು ನಾವು ಇಲ್ಲಿ ಹೇಳಿದರೆ ಒಂದಷ್ಟು ವಿಚಾರ ಹೇಳ್ಬೋದು, ನೂರ ಉಳಿಲಿಕ್ಕೆ ಸಾಧ್ಯ. ಇವತ್ತೇನು ಸಾಧನೆ ಮಾಡಿದರೆ, ಈ ಸಂಸ್ಥೆ ಬೆಳೀಲಿಕ್ಕೆ ಯಾರೆಲ್ಲ ಕಷ್ಟಪಟ್ಟಿದ್ದಾರೆ, ಯಾರೆಲ್ಲ ದಾನಿಗಳು ದಾನವನ್ನು ನೀಡಿದ್ದಾರೆ ಅನ್ನೋದನ್ನು ನಾವೊಂದು ಹತ್ತು ಒಂದು ಒಂದು ನಾಲ್ಕೈದು ವರ್ಷದಲ್ಲಿ ಮರೆತು ಬಿಡ್ತೇವೆ. ಆ ಮರೆವು ಆಗ್ಬಾರ್ದು, ಅದು ಮುಂದಿನ ಪೀಳಿಗೆಗೆ ನೆನಪು ಬರಬೇಕು. ಆ ಪೀಳಿಗೆಯಲ್ಲಿ ಹುಟ್ಟಿದ ಮಗು ಕೂಡ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂತ ವ್ಯಕ್ತಿಯಾಗಿ ಮೂಡಿ ಬರಲಿಕ್ಕೆ ಈ ಪುಸ್ತಕ ಮಾರ್ಗದರ್ಶಕ ಆಗ್ಲಿ ಅಂತ ನಾನು ಆಶಿಸ್ತಿದ್ದೇನೆ. ಇವತ್ತು ಬಿಡುಗಡೆ ಮಾಡಿದ ಪುಸ್ತಕದಲ್ಲಿ ಎಲ್ಲರ ಪರಿಚಯ ಇರ್ಬೋದು, ಒಂದಷ್ಟು ಸಹಕಾರಿ ಸಂಘಗಳ ಪರಿಚಯ ಇರ್ಬೋದು, ಅದೆಲ್ಲವನ್ನು ಸೇರಿಸಿಕೊಂಡು ಒಂದಷ್ಟು ಆ ಇಲ್ಲಿಯೇ ಕೂತು ಆ ಏನು ಆ ಪುಸ್ತಕವನ್ನು ಬಿಡಿಸಿ ಓದಿದ ತಕ್ಷಣ ಇಡೀ ನಮ್ಮ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಏನೆಲ್ಲ ನಡೀತದೆ, ಏನೆಲ್ಲ ಸಂಘ ಸಂಸ್ಥೆಗಳು ನಮಗೆ ಸಹಕಾರ ಕೊಟ್ಟಿದೆ ಅನ್ನೋದರ ಬಗ್ಗೆ ಅದರಲ್ಲಿ ಎಲ್ಲವನ್ನು ತಿಳಿಸುವಂತ ಒಂದು ವಿಷಯ ಆ ಪುಸ್ತಕದಲ್ಲಿ ಆಗಲಿ ಅಂತ ಹೇಳ್ತಾ ಜಾಸ್ತಿ ಮಾತನಾಡೋದಿಲ್ಲ. ಯಾವುದೇ ಭರವಸೆ ಅಥವಾ ಯಾವುದೇ ಆಶ್ವಾಸನೆಯನ್ನು ಕೊಡೋದಿಲ್ಲ. ಸ್ವಲ್ಪ ನೀತಿ ಸಂಹಿತೆ ಇದೆ ನಮಗೆ ತುಂಬ ಇಲ್ಲ, ಆದರೆ ನಮ್ಮಲ್ಲಿ ಅದು ಹೇಳುದಿಲ್ಲ. ಅದಕ್ಕೆ ಅವರು ಆಗ ಒಂದು ಹೇಳಿದ್ದಾರೆ ಬಾಲ್ಯೊಟ್ಟು, ಅದನ್ನು ಈಗ ಹೇಳುದಿಲ್ಲ. ನೀತಿ ಸಂಹಿತೆಗೆ ಅದು ಬರ್ತದೆ. ಅದಕ್ಕೋಸ್ಕರ ಎಲ್ಲವನ್ನು ಬಾಲ್ಯೊಟ್ಟವರು ಇದ್ದಾರೆ, ರಾಜೇಂದ್ರ ಕುಮಾರ ಪರವಾಗಿ ಅವರು ಬಂದಿದ್ದಾರೆ, ನಮ್ಮ ಮನ್ಮಥಣ್ಣ ಕೂಡ ಇದ್ದಾರೆ. ಡಿ ಸಿ ಸಿ ಬ್ಯಾಂಕಿನಿಂದ ಏನೆಲ್ಲ ಸಿಗ್ಬೇಕು ಅದನ್ನೆಲ್ಲ ತೆಗೆಸಿಕೊಡುವಂತ ಜವಾಬ್ದಾರಿ ಅವರಿಬ್ಬರಿಗೆ ಕೊಟ್ಟಿದ್ದೇನೆ. ನಮ್ಮ ಸುಳ್ಯ ತಾಲೂಕಿಗೆ ಅಂತೂ ಆದಷ್ಟು ನಮ್ಮ ಎಲ್ಲ ಸಂಘ ಸಂಸ್ಥೆಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಆ ಸಂಸ್ಥೆಯನ್ನು ಬೆಳೆಸಬೇಕು. ಅಲ್ಲ ರೈತರಿಗೆ ನೀವು ಆ ಏನು ಒಂದು ಅವರ ಆಶೆಗೆ ಆ ನೀವು ಆಶಾಭಾವರಾಗಿ ಮೂಡಿ ಬರಬೇಕು ಅಂತ ಹೇಳ್ತಾ.
ಗೌಡರ ಪರವಾಗಿ ಮಗ ಪರಮೇಶ್ವರ್ ಅವರು ಗೌರವವನ್ನ ಸ್ವೀಕರಿಸಿದ್ದಾರೆ, ನೀಡ್ತಾ ಇದ್ದಾರೆ. ಪರವಾಗಿ ಪತ್ನಿ ತಾರಾರವರು ಗೌರವವನ್ನ ವೇದಿಕೆಯಲ್ಲಿ ಸ್ವೀಕರಿಸ್ತಾ ಇದ್ದಾರೆ.
ಈ ಗೌರವ ಕಾರ್ಯಕ್ರಮವನ್ನ ಕೊಲ್ಲಮೊಗ್ರು ಪಂಚಾಯತ್ನ ಅಧ್ಯಕ್ಷರಾದಂಥ ಜಯ ಶ್ರೀ ಕಾಂತಾಳ ಇವರು ಮಾಡಿಕೊಳ್ಳಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಜಯಶ್ರೀ ಕಾಂತಾಳ ಇವರು ಇದೀಗ ಮಾನ್ಯ ಶಾಸಕರಿಗೆ ಗೌರವಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿ ಇದೀಗ ಅನಿವಾರ್ಯ ಕೆಲಸದ ನಿಮಿತ್ತ ತೆರಳುವರಿದ್ದಾರೆ.
ವರ್ಷ ಒಂದೊಂದು ಸಂಘ ನಡೆದು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಅನೇಕ ತ್ಯಾಗ ಬಲಿದಾನಗಳನ್ನು ನಡೀತದೆ. ನೂರು ವರ್ಷದ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮುಂಚಿನ ಅಧ್ಯಕ್ಷರುಗಳಿರ್ಬೋದು, ಈ ಸ್ಥಾಪನೆ ಮಾಡಿದಂತ ಹಿರಿಯ ಚೇತನಗಳು ಯಾರಿದ್ದೇವೆ ಅವರನ್ನು ನೆನೆಸುವಂತಹ ಒಂದು ಕಾರ್ಯಕ್ರಮ. ಈ ಸಂಘಕ್ಕೋಸ್ಕರ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದವರು ಅವರ ಅಧ್ಯಕ್ಷರನ್ನು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನು ಇವತ್ತು ಸನ್ಮಾನ ಮಾಡುವಂತ ಕಾರ್ಯಕ್ರಮ. ಬಹುಶಃ ಎಲ್ಲ ಕಾರ್ಯಕ್ರಮಗಳು ಈಗಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರೆಲ್ಲ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಅದಕ್ಕೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೇನೆ. ಬಹುಶಃ ಇವತ್ತು ಸಹಕಾರಿ ಕ್ಷೇತ್ರ ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ, ಇವತ್ತು ಜನಸಾಮಾನ್ಯರಿರ್ಬೋದು ಅಥವಾ ಹಳ್ಳಿಯ ಪ್ರತಿಯೊಬ್ಬ ರೈತರಿರ್ಬೋದು, ಒಂದು ಬೆನ್ನುಲ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿದ್ರೆ ಇದು ತಪ್ಪಾಗಲಾರದು. ಇವತ್ತು ಕಳೆದ ನೂರು ವರ್ಷ ನಂತರ, ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಅದು ವೇಗ ಪಡೆದು ಇವತ್ತು ಒಂದು ಸಹಕಾರಿ ಸಂಘ ಜನಸಾಮಾನ್ಯರಿಗೆ ಒಂದು ಮುಟ್ಟುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಹುಶಃ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಈ ಜಿಲ್ಲೆಯ ಒಂದು ಚುಕ್ಕಾಣಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಎಂ ಎನ್ ರಾಜೇಂದ್ರ ಕುಮಾರ್ ಅವರು ವಹಿಸಿದ ನಂತರ ಡಿ ಸಿ ಸಿ ಬ್ಯಾಂಕ್ ಮಾತ್ರವಲ್ಲ, ಕೃಷಿ ಪತ್ತಿನ ಸಹಕಾರಿಗಳಿಗೆ ಆರ್ಥಿಕವಾಗಿ ಒಂದು ಶಕ್ತಿ ಕೊಡುವಂತ ಕೆಲಸ ಅವರ ಮುಖಾಂತರ ಆಯಿತು. ಆ ಮುಖಾಂತರ ಈ ಜಿಲ್ಲೆಯ ಪ್ರತಿಯೊಬ್ಬ ರೈತನಿಗೆ ಆರ್ಥಿಕವಾಗಿ ಮೇಲೆತ್ತುವ ಒಂದು ಕಾರ್ಯಕ್ರಮ ಆಯಿತು. ಬಹುಶಃ ಈಗಿನ ಒಂದು ಮುಂದಿನ ಒಂದು ಇಪ್ಪತ್ತೈದು ವರ್ಷ ಮುಂದೆ ನೋಡುವಾಗ ಇವತ್ತು ಜನಸಾಮಾನ್ಯರಿಗೆ ಪ್ರಯೋಜನ ಆಗುವಂತ ರೀತಿಯಲ್ಲಿ ಅದು ಪೆಟ್ರೋಲ್ ಬಂಕ್ ಇರ್ಬೋದು ಅಥವಾ ಸೂಪರ್ ಬಜಾರ್ ಇರ್ಬೋದು, ಅವುಗಳನ್ನು ತೆರೆದು ಜನಸಾಮಾನ್ಯರಿಗೆ ಆ ಮೂಲಕ ಸೇವೆ ಕೊಡುವಂತ ಕಾರ್ಯಕ್ರಮವನ್ನು ಇಲ್ಲಿ ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಸೇರಿ ಮಾಡಿದ್ದಾರೆ. ಬಹುಶಃ ಇವತ್ತು ಅದ್ದೂರಿಯಾಗಿ ನೂರು ವರ್ಷ ಒಂದು ಎಲ್ಲರೂ ನೆನಪಿಡುವಂತ ಕಾರ್ಯಕ್ರಮವನ್ನು ಈಗಿನ ಆಡಳಿತ ಮಂಡಳಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಹಕಾರಿ ಸಂಘ ಇನ್ನಷ್ಟು ಸೇವೆಗಳನ್ನು ರೈತರಿಗೆ ಕೊಡ್ಲಿ ಹಾಗೂ ಮುಂದಿನ ದಿನಗಳಲ್ಲಿ ಬಹುಶಃ ಇನ್ನು ಈ ಕಾರ್ಯಕ್ರಮದಲ್ಲಿ ಈ ಒಂದು ಒಂದು ವರ್ಷ ಒಂದು ಪೆಟ್ರೋಲ್ ಪಂಪ್ ಅನ್ನು ತೆರೆಯುವಂತಹ ಈ ಸಂದರ್ಭದಲ್ಲಿ ಕಡಿಮೆ ಪಕ್ಷ ಒಂದು ಕೋಟಿ ಒಂದು ಕಾಲು ಕೋಟಿ ಬೇಕಾಗುವಂತಹ ಒಂದು ಪರಿಸ್ಥಿತಿಯಲ್ಲಿ ಬಹುಶಃ ಇವತ್ತು ಇಲ್ಲಿನ ಈ ಸಂಘದ ಸದಸ್ಯರೆಲ್ಲ ಅದಕ್ಕೆ ಒಂದು ತ್ಯಾಗ ಮನೋಭಾವದಲ್ಲಿ ಸಹಕರಿಸಿ ಕೊಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಹೇಳುವ ಒಂದು ಮನವಿಯನ್ನು ಮಾಡುತ್ತಾ.
ಸಂದರ್ಭದಲ್ಲಿ ನಾವಿದ್ದೇವೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನೂರ ಅರವತ್ತೊಂಬತ್ತು ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವೆ. ಬಹುಶಃ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಅಧ್ಯಕ್ಷರಾಗುವಂತಹ ತೊಂಬತ್ತ ನಾಲ್ಕರಲ್ಲಿ ಯಾವುದೇ ಒಂದು ಸಂಸ್ಥೆಗೆ ಅದರದೇ ಆದ ಜಾಗವಿರಲಿಲ್ಲ, ಅದರದೇ ಆದ ಕಟ್ಟಡಗಳಿರಲಿಲ್ಲ. ಆದರೆ ಕಳೆದ ಮೂವತ್ತು ವರ್ಷಗಳಿಂದ ನೂರ ಅರವತ್ತೊಂಬತ್ತು ಕೃಷಿ ಪತ್ತಿನ ಸಹಕಾರಿ ಸಂಘಗಳು ತನ್ನದೇ ಆದ ಜಾಗ ಮತ್ತು ಕಟ್ಟಡವನ್ನ ಈಗಿನ ಕಾರ್ಪೊರೇಟ್ ಸಂಸ್ಥೆಯ ಕಟ್ಟಡಗಳ ಹಾಗೆ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವೆ. ಬಹುಶಃ ಸುಳ್ಯ ತಾಲೂಕಿನಲ್ಲಿ ಇವತ್ತು ಗುತ್ತಿಗಾರು ಕೃಷಿ ಪತ್ತಿನ ಸಹಕಾರಿ ಸಂಘ ಪೆಟ್ರೋಲ್ ಪಂಪ್ ಅನ್ನ ಹೊಂದಿದ್ರೆ, ಎರಡನೇ ಪೆಟ್ರೋಲ್ ಪಂಪ್ ಅನ್ನ ಕೊಲ್ಲಮೊಗ್ರು ಸಹಕಾರಿ ಕೃಷಿ ಪತ್ತಿನ ಸಹಕಾರಿ ಸಂಘ ಮಾಡಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಬಹುಶಃ ಒಂದು ಉತ್ತಮವಾದ ಕೆಲಸ ಕಾರ್ಯಕ್ಕೆ ಕೊಲ್ಲಮೊಗ್ರು ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿ ಮಂಡಳಿಯವರು ಕೈ ಹಾಕಿದ್ದಾರೆ. ಇವತ್ತು ಇಡೀ ಭಾರತ ದೇಶಕ್ಕೆ ಒಂದೇ ಬೈಲವನ್ನ ಅಳವಡಿಸುವಂತಹ ಕೆಲಸ ಕಾರ್ಯವನ್ನ ಮಾಡಿರ್ತಕ್ಕಂತಹ ನರೇಂದ್ರ ಮೋದಿ ನೇತೃತ್ವದ ಭಾರತ ಸರ್ಕಾರ ಇವತ್ತು ದೇಶಕ್ಕೆ ಸಹಕಾರ ಸಚಿವಾಲಯವನ್ನ ಉಂಟು ಮಾಡುವಂತಹ ಒಂದು ದೃಷ್ಟಿಯಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಲಾಭದಾಯಕವಾದಂತಹ ಯಾವುದೇ ಚಟುವಟಿಕೆಯನ್ನ ನಿರ್ವಹಿಸಬಹುದು ಎನ್ನುವಂತಹ ಘೋಷಣೆಯನ್ನ ಮಾಡಿತ್ತು. ಆನಂತರ ಕೊಲ್ಲಮೊಗ್ರು ಕೃಷಿ ಪತ್ತಿನ ಸಹಕಾರಿ ಸಂಘದವರು ತನ್ನ ತನ್ನಲ್ಲಿ ಜಾಗ ಇಲ್ಲದಿದ್ದರು ಖರೀದಿ ಮಾಡಿ ಇವತ್ತು ನಾವು ಒಂದು ಪೆಟ್ರೋಲ್ ಪಂಪಿಗೆ ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ಈ ಶಂಕುಸ್ಥಾಪನೆಯ ಸುಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಐದು ಲಕ್ಷ ರೂಪಾಯಿಗಳ ಕೊಡುಗೆಯನ್ನ ಈ ಪಂಪ್ ರಚಿಸುವಲ್ಲಿ ನೀಡ್ತೇವೆ. ಉದ್ಘಾಟನಾ ಸಮಾರಂಭದಲ್ಲಿ ಅದಕ್ಕೆ ಬೇರೆ ಮೊತ್ತವನ್ನ ನೀಡುವ ಎನ್ನುವಂತಹ ಭರವಸೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರಲ್ಲಿ ಫೋನ್ನ ಮೂಲಕ ವಿನಂತಿಸಿದ್ದೇನೆ. ಬಹುಶಃ ಈ ಒಂದು ಸಂಸ್ಥೆ ಬೆಳೆಯಬೇಕಿದ್ರೆ ಈ ಗ್ರಾಮದ ಎಲ್ಲ ಬಂಧುಗಳ ಸಹಕಾರ ಇದೆ. ಅಧ್ಯಕ್ಷರಲ್ಲಿ ಮಾತಾಡ್ತಾ ನಾನು ಕೇಳಿದೆ, ನಿಮ್ಮಲ್ಲಿ ಬಿಲ್ಡಿಂಗ್ ಫಂಡ್ ಎಷ್ಟುಂಟು ಎನ್ನುವಂಥದ್ದನ್ನ ಹೇಳುವಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳಿವೆ. ಆದ್ರೆ ಬರುವ ಮಹಾಸಭೆಯಲ್ಲಿ ಎಲ್ಲ ಸಹಕಾರಿ ಸದಸ್ಯರನ್ನ ಕೂತ್ಕೊಳ್ಳಿಸಿ ಕೊಡತಕ್ಕಂತಹ ಡಿವಿಡೆಂಡ್ ಸುಮಾರು ಎಪ್ಪತ್ತ ಒಂಬತ್ತು ಲಕ್ಷಗಳಾಗ್ತವೆ ಎನ್ನುವಂಥದ್ದನ್ನ ಹೇಳಿದರು. ನಮ್ಮ ಕೃಷಿ ಪ್ರಧಾನವಾದಂತಹ ಈ ಒಂದು ಹರಿಹರ ಕೊಳ್ಳಮೊಗರಿನ ಜನರು ಹೃದಯ ಸಿರಿವಂತರು. ಅವರಲ್ಲಿ ನಾಡ್ದು ಮಹಾಸಭೆಯಲ್ಲಿ ಎಲ್ಲ ತಮಗೆ ಸಿಗತಕ್ಕಂತಹ ಡಿವಿಡೆಂಡ್ ಅನ್ನ ಈ ಒಂದು ಪೆಟ್ರೋಲ್ ಪಂಪಿಗೆ ಭರಿಸುವಲ್ಲಿ ಎಲ್ಲರ ಅನುಮೋದನೆಯನ್ನ ಪಡೆದುಕೊಂಡು ತಾವು ಮಹಾಸಭೆಯಲ್ಲಿ ಮುಂದುವರಿಯಿರಿ ಎನ್ನುವಂತಹ ಮಾತನ್ನ ನಾನು ಹೇಳಿದ್ದೇನೆ. ಅದಕ್ಕೆ ಸಹಕಾರಿಗಳಾದ ನೀವೆಲ್ಲರೂ ಒಪ್ಪಿಗೆಯನ್ನ ನೀಡ್ತೀರಿ ಎನ್ನುವಂತಹ ಭರವಸೆಯೊಂದಿಗೆ ಕೊಲ್ಲಮೊಗರು ಕೃಷಿ ಪತ್ತಿನ ಸಹಕಾರಿ ಸಂಘ ಸುಮಾರು ಒಂದು ಕೋಟಿ ರೂಪಾಯಿಗಳ ಒಂದು ಕೋಟಿಗೂ ಮಿಕ್ಕಿದ ಒಂದು ವ್ಯಯವನ್ನ ಮಾಡಿ ಪೆಟ್ರೋಲ್ ಪಂಪ್ ಅನ್ನ ರಚಿಸುವಂತಹ ಕೆಲಸ ಕಾರ್ಯಕ್ಕೆ ಇಳಿದಿದೆ. ಬಹಳ ಇದು ಅದ್ಭುತವಾದ ಕೆಲಸ ಕಾರ್ಯ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಬಹುಶಃ ಶತಸಂದ್ರ ಸಂಭ್ರಮ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನೂರು ವರ್ಷಗಳನ್ನ ನಿರ್ವಹಿಸಿರತಕ್ಕಂತಹ ಇಪ್ಪತ್ತೈದು ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಕೊಲ್ಲಮೊಗರು ಕೃಷಿ ಪತ್ತಿನ ಸಹಕಾರಿ ಸಂಘ ಕೂಡ ಒಂದು ಎನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಬಹುಶಃ ಇಡೀ ಸುಳ್ಯ ತಾಲೂಕಿನಲ್ಲಿ ಹೆಚ್ಚುವರಿಯಾಗಿ ಒಂಬತ್ತು ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಶತ ಸಂಭ್ರಮವನ್ನ ಕಂಡಿದೆ. ಒಂಬತ್ತನೇ ಕೃಷಿ ಪತ್ತಿನ ಸಹಕಾರಿ ಸಂಘ ಸುಳ್ಯ ತಾಲೂಕಿನದ್ದು ಕೊಲ್ಲಮೊಗರು ಎನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಈ ಶತ ಸಂಭ್ರಮದ ಒಂದು ಸಂಭ್ರಮದಲ್ಲಿ ಬಹುಶಃ ನಮಗೆ ಹದಿನೆಂಟು ಮಂದಿಯನ್ನ ಗೌರವಿಸುವಂತಹ ಸೌಭಾಗ್ಯವೂ ಬಂದಿದೆ. ಹದಿನೆಂಟು ಮಂದಿ ಅವರ ಅವರು ಅಲ್ಲದಿದ್ದರೂ ಅವರ ಪೂರ್ವಜರು ಕೆಲಸ ಕಾರ್ಯಗಳನ್ನ ಮಾಡಿ ತಮ್ಮ ಮಕ್ಕಳಿರ್ಬೋದು, ಮೊಮ್ಮಕ್ಕಳು ಇವತ್ತು ಸನ್ಮಾನವನ್ನು ಸ್ವೀಕರಿಸುವಂತಹ ಸೌಭಾಗ್ಯ ಆ ಹಿರಿಯರು ಮಾಡಿಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಇವತ್ತು ಕೃಷಿ ಪತ್ತಿನ ಸಹಕಾರಿ ತಂಗ ಸಂಘ ತೊಟ್ಟಿಲಿನಿಂದ ಚಟ್ಟದವರೆಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ತಾ ಇವೆ. ಬಹುಶಃ ಇವತ್ತು ಸರ್ಕಾರದ ಯಾವುದೇ ಅನುದಾನ ಇಲ್ಲ ಇಲ್ಲದೆ ಈ ನಾಲ್ಕು ಗ್ರಾಮಗಳಿಂದ ಪಡೆಯತಕ್ಕಂತಹ ಡೆಪಾಸಿಟ್ನಿಂದ ಈ ಗ್ರಾಮದ ಸದಸ್ಯರಿಗೆ ಬೇಕಾದಂತವರಿಗೆ ಉಳ್ಳವರಿಂದ ಪಡೆದು ಬೇಕಾದವರಿಗೆ ಕೊಡುವಂತಹ ಕೆಲಸ ಕಾರ್ಯವನ್ನ ಕೊಲ್ಲಮೊಗರು ಕೃಷಿ ಪತ್ತಿನ ಸಹಕಾರಿ ಸಂಘ ಮಾಡ್ತಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಒಟ್ಟೊಟ್ಟಿಗೆ ನಾವು ಹೋದಲ್ಲೆಲ್ಲ ಐದು ಮೂರು ಲಕ್ಷ ಐದು ಲಕ್ಷ ಅಂಡ ಪತ್ತು ಲಕ್ಷ ಹದಿನೈದು ಲಕ್ಷ ಅಂಡ ಎನ್ನುವಂಥದ್ದನ್ನ ಕೇಳುವಂತಹ ಎಲ್ಲ ರೈತಾಪಿ ವರ್ಗದವರಿದ್ದಾರೆ. ಸರ್ಕಾರ ಘೋಷಣೆಯನ್ನ ಮಾಡಿದೆ, ಆದ್ರೆ ಹಣ ಬಂದಿಲ್ಲ. ಯಾವುದೇ ಒಂದು ಈಗ ಕೂಡ ನಾವು ಮೂರು ಪರ್ಸೆಂಟಿನ ಮತ್ತು ಜೀರೋ ಪರ್ಸೆಂಟಿನ ಸಾಲವನ್ನ ನೀಡುವಂತಹ ವ್ಯವಸ್ಥೆಯನ್ನ ಮಾಡ್ತಿದ್ದೇವೆ. ಬಹುಶಃ ಕೇಂದ್ರ ಸಹಕಾರಿ ಬ್ಯಾಂಕು ಉಳ್ಳವರಿಂದ ಡೆಪಾಸಿಟ್ ಅನ್ನ ಪಡೆದು ಈಗ ಆ ವ್ಯವಸ್ಥೆಯನ್ನ ಮಾಡ್ತೇವೆ. ಇದಕ್ಕೆ ಸರ್ಕಾರದ ಯಾವುದೇ ಅನುದಾನ ಇಲ್ಲ. ಖಾಲಿ ಬಡ್ಡಿಯಲ್ಲಿ ಏಳು ಪಾಯಿಂಟ್ ಎಂಟು ಸೊನ್ನೆ ರೂಪಾಯಿಗಳ ಬಡ್ಡಿಯನ್ನ ಸರ್ಕಾರ ಕೊಡ್ತದೆ. ನಾವಿಲ್ಲಿ ಅದಕ್ಕೆ ಹನ್ನೊಂದು ರೂಪಾಯಿಗಳನ್ನ ಭರಿಸುವಂತಹ ವ್ಯವಸ್ಥೆಗಳಾಗ್ತವೆ. ಸುಮಾರು ಮೂರುವರೆ ಸಾವಿರ ಕೋಟಿ ರೂಪಾಯಿಗಳನ್ನ ಈ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮೂರು ಮತ್ತು ಜೀರೋ ಪರ್ಸೆಂಟಿನ ಸಾಲಗಳಿಗೆ ವರ್ಷಕ್ಕೆ ವ್ಯಯ ಮಾಡುವಂತಹ ವ್ಯವಸ್ಥೆ ಕೇಂದ್ರ ಸಹಕಾರಿ ಬ್ಯಾಂಕ್ ಮಾಡ್ತಾ ಇದೆ. ಅದಕ್ಕೆ ಬಡ್ಡಿ ಬರುವಂತಹ ಸಂದರ್ಭದಲ್ಲಿ ಏಳು ಪಾಯಿಂಟ್ ಎಂಟು, ನಿಮಗೆ ಗೊತ್ತಿರ್ಬೋದು, ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಎಂಟು ಪಾಯಿಂಟ್ ಐದು, ಎಂಟೂವರೆ ಪರ್ಸೆಂಟ್ಗಳ ಡೆಪಾಸಿಟ್ಗಳನ್ನು ಪಡೆದು ಏಳು ಪಾಯಿಂಟ್ ಎಂಟು ಸೊನ್ನೆಗೆ ಕೊಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಾಗಿ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಸಿಬ್ಬಂದಿಗಳು ಕೆಲಸ ಕಾರ್ಯಗಳನ್ನ ಮಾಡಬೇಕು, ಆ ಕಟ್ಟಡಕ್ಕೆ ಬಾಡಿಗೆಗಳನ್ನ ನೀಡಬೇಕು, ಇನ್ನಿತರ ತೆರಿಗೆಗಳನ್ನ ಕಟ್ಟುವಂತಹ ವ್ಯವಸ್ಥೆಗಳಾಗಬೇಕು. ಒಬ್ಬ ಒಂದು ವ್ಯವಸ್ಥೆಗೆ ಮೂರು ಪರ್ಸೆಂಟಿನ ನಷ್ಟವು ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಬರ್ತದೆ. ಆದರೂ ನಮ್ಮ ಅಧ್ಯಕ್ಷರು ನಾವು ಹಿಂದೆ ಇದ್ದಂತಹ ಯಾವುದೇ ವ್ಯವಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗುವ ಸರ್ಕಾರ ಅನುದಾನ ನೀಡಿದಲ್ಲಿ, ಇನ್ನು ಮುಂದಿನ ಅವಧಿಯಲ್ಲಿ ಸರ್ಕಾರ ಅನುದಾನ ನೀಡಿದಲ್ಲಿ ಐದು ಅಥವಾ ಹದಿನೈದು ಮಾಡುವ ಎನ್ನುವಂತಹ ಮಾತನ್ನ ಹೇಳಿದ್ದಾರೆ. ಬಹುಶಃ ತಾವೆಲ್ಲರೂ ತಿಳಿದುಕೊಳ್ಬೇಕು, ಇವತ್ತು ಕೃಷಿ ಪತ್ತಿನ ಸಹಕಾರಿ ಸಂಘ ಕೂಡ ನಾವು ಐದು ಅಥವಾ ಹದಿನೈದನ್ನ ಮಾಡಬಹುದು, ಬಡ್ಡಿ ಬಿಲ್ಲನ್ನ ಸರ್ಕಾರ ಮಾಡ್ತದೆ, ಆದ್ರೆ ಬರ್ತದ ಇಲ್ವಾ ಎನ್ನುವಂತಹ ಒಂದು ಮನೋಭಾವ ನಮ್ಮಲ್ಲಿದೆ. ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ ಇವತ್ತು ಕೊಲ್ಲಮೊಗ್ರೆ ಕೊಟ್ಟರೆ ಸುಮಾರು ಮೂರು ಸಾವಿರದ ಇನ್ನೂರ ನಲವತ್ತಾರು ಮಂದಿ ಕೃಷಿ ಚಟುವಟಿಕೆಗಳ ಮಾಡತಕ್ಕಂತಹ ಎಲ್ಲ ದೊಡ್ಡ ರೈತರಿದ್ದಾರೆ. ಎಲ್ರಿಗೂ ಕೊಡ್ತಿದ್ರೆ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವ್ಯವಸ್ಥೆಗಳು ಬೇಕು. ಆದ್ರೆ ಅದನ್ನು ಕೊಟ್ಟಲ್ಲಿ ನಮಗೆ ಸರ್ಕಾರದಿಂದ ಬಾರದಿದ್ದಂತಹ ಸಂದರ್ಭದಲ್ಲಿ ನಾವೇ ಭರಿಸುವಂತಹ ಕೆಲಸ ಕಾರ್ಯಗಳಾಗ್ತದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಊಹಿಸಿಕೊಂಡು ಸರ್ಕಾರ ನೀಡಿದಲ್ಲಿ ಸರ್ಕಾರ ಘೋಷಣೆ ಮಾಡಿದಂತಹ ದರದಲ್ಲಿ ಆ ಸಾಲವನ್ನು ನೀಡುವಂತಹ ವ್ಯವಸ್ಥೆಯನ್ನ ಕೇಂದ್ರ ಸಹಕಾರಿ ಬ್ಯಾಂಕ್ ಮಾಡ್ತದೆ ಎನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಬಹುಶಃ ಕೊಲ್ಲಮೊಗರು ಕೃಷಿ ಪತ್ತಿನ ಸಹಕಾರಿ ಸಂಘ ಎದೆಗಾರಿಕೆಯ ಕೆಲಸ ಕಾರ್ಯವನ್ನ ಮಾಡಿದೆ. ಅಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿರಬಹುದು, ನಿರ್ದೇಶಕರಿರಬಹುದು, ಎದೆಗಾರಿಕೆಯ ಕೆಲಸ ಕಾರ್ಯಗಳನ್ನ ಮಾಡಿ ಇವತ್ತು ನಲವತ್ತ ನಾಲ್ಕು ಸೆನ್ಸ್ ಜಾಗವನ್ನ ಖರೀದಿ ಮಾಡಿ ಒಂದು ಪೆಟ್ರೋಲ್ ಪಂಪ್ ಅನ್ನ ನಿರ್ಮಾಣ ಮಾಡುವಂತಹ ಕೆಲಸ ಕಾರ್ಯವನ್ನ ಮಾಡಿದೆ. ಯಾವುದೇ ಒಬ್ಬ ಇನ್ನಿತರ ಬ್ಯಾಂಕ್ಗಳಿಂದ ಇದು ಸಾಧ್ಯವಾಗದಂತಹ ವಿಚಾರ. ಬಹುಶಃ ಒಬ್ಬ ಅಧ್ಯಕ್ಷ ಅಥವಾ ಎಲ್ಲ ಆಡಳಿತ ಮಂಡಳಿಯವರ ಎದೆಗಾರಿಕೆಯಿಂದ ಈ ಕೆಲಸ ಕಾರ್ಯ ಆಗಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಬರುತ್ತಾ ಒಂದು ಕೊಲ್ಲಮೊಗರು ಕೃಷಿ ಪತ್ತಿನ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಆಡಳಿತ ಮಂಡಳಿಯವರ ಡ್ರೆಸ್ಸಿಂಗ್ ಅನ್ನ ನೋಡಿದೆವು. ಒಬ್ಬ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷ ಅಥವಾ ನಿರ್ದೇಶಕ ಇರ್ಬೋದು, ಉಪಾಧ್ಯಕ್ಷರಿರ್ಬೋದು, ಒಬ್ಬರು ಗಟ್ಟಿಯವರು ಇರ್ತಾರೆ. ಇದನ್ನ ಅವರು ಮಾಡಲಿಲ್ಲ. ಸಿಬ್ಬಂದಿ ವರ್ಗ.
ಈ ಒಂದು ಗೌರವವನ್ನ ಸ್ವೀಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಶ್ರೀ ನಾರಾಯಣ ಪುಳಿಕುಕ್ಕು ಇವರು ಇಪ್ಪತ್ನಾಲ್ಕು ಆರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಹನ್ನೊಂದು ಮೂರು ಸಾವಿರದ ಒಂಬೈನೂರ ಗಳ ಮಗನಾಗಿ ಪ್ರೌಢ ಶಿಕ್ಷಣ ಹೊಂದಿದ್ದು, ಬಳಿಕ ಕಜ್ಜೋಡಿ ಬಳಿಯಪ್ಪಗೌಡರಲ್ಲಿ ವಾಹನ ಚಾಲಕರಾಗಿ ಮಾಸ್ಟರಣ್ಣ ಎಂಬ ಹೆಸರಿನಲ್ಲಿ ಗುರುತಿಸಿಕೊಂಡವರು. ಶ್ರೀಯುತರು ಶಿರಾಡಿ ಸುಶೀಲರವರನ್ನ ಮದುವೆಯಾಗಿ ಮೂರು ಮಕ್ಕಳ ತಂದೆಯಾಗಿ ಮರಿಮಕ್ಕಳನ್ನು ಹೊಂದಿರುತ್ತಾರೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ತನಕ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಆರರಲ್ಲಿ ನಿವೃತ್ತಿ ಹೊಂದಿದವರು. ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ ಹಲವು ಸಂಘ ಸಂಸ್ಥೆಗಳಲ್ಲಿ ದುಡಿಯುತ್ತಾ ಪ್ರಸಿದ್ಧರಾದವರು. ಹರಿಹರೇಶ್ವರ ಕ್ಷೇತ್ರದ ಪಂಚಪರ್ವಗಳ ಸಂದರ್ಭ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ಮಹಾನ್ ವ್ಯಕ್ತಿ ಶ್ರೀ ದಾಮೋದರಗೌಡ ಕೆ ಎಸ್ ಕಟ್ಟೆಮನೆ. ಇವರು ಕಟ್ಟೆಮನೆ ಸಣ್ಣಣ್ಣಗೌಡ ದಂಪತಿಗಳ ಮಗನಾಗಿ ಪಿಯುಸಿ ವಿದ್ಯಾಭ್ಯಾಸವನ್ನು ಹೊಂದಿದ ನಂತರ ಸಹಕಾರಿ ತರಬೇತಿಯನ್ನ ಮಾಡಿದ್ದು, ಎಪ್ಪತ್ತಾರರಲ್ಲಿ ಬಾಳುಗೋಡು ಸೊಸೈಟಿ ಸೊಸೈಟಿಯು ಕೊಲ್ಲಮೊಗ್ರು ಹರಿಹರ ಸೊಸೈಟಿಯೊಂದಿಗೆ ವಿಲೀನವಾದ ಹದಿನಾಲ್ಕರ ತನಕ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಗೌಡ ದಂಪತಿಗಳ ಮಗನಾಗಿ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸಂಘಕ್ಕೆ ಸೇರ್ಪಡೆಗೊಂಡರು.